ನೀವಿನ್ನೂ ನಿಮ್ಮ Diamond Kannada ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ.
ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ಜಿಲ್ಲೆ ಮಂಡ್ಯ ತಾಲೂಕು ಹಂಪಾಪುರ ಗ್ರಾಮದಲ್ಲಿ ಹೋಬಳಿ ಮಟ್ಟದ ಶಾಲಾ ಕ್ರೀಡಾಕೂಟ ಕಾರ್ಯಕ್ರಮವು ಜರುಗಿತು. ಶಾಲಾ ಮುಖ್ಯ ಉಪಾಧ್ಯಾಯರಾದಂತಹ ಮಹಾಲಿಂಗಪ್ಪರವನವರು ಮಾಹಿತಿಯನ್ನು ತಿಳಿಸಿದರು. ನಂತರ ಮಾತನಾಡಿದ ಅವರು, ಹೋಬಳಿ ಮಟ್ಟದ ಶಾಲಾ ಕ್ರೀಡಾಕೂಟವು ನಮ್ಮ ಶಾಲೆಯಲ್ಲಿ ಆಯೋಜಿಸಿರುವುದು ಪ್ರಪ್ರಥಮ ಬಾರಿಗಿದೆ. ತಾಲೂಕು ಮಟ್ಟದ ಹಾಗೂ ಹೋಬಳಿ ಮಟ್ಟದ ಎಲ್ಲ ಶಿಕ್ಷಣಾಧಿಕಾರಿಗಳು ನಮಗೆ ಸ್ಪಂದಿಸಿದ್ದಾರೆ. ಎಂದಿನಂತೆ ಮಕ್ಕಳಿಗೆ ಕ್ರೀಡಾ ಸ್ಫೂರ್ತಿ ನೀಡಲಾಗುವುದು ಎಂದು ಮಾಹಿತಿ ತಿಳಿಸಿದರು. ನಂತರ ಊರಿನ ಗ್ರಾಮಸ್ಥರು, ಮುಖಂಡರು, ಯಜಮಾನರು, ಎಸ್ ಡಿ ಎಂ ಸಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಊರಿನ ಅಕ್ಕಪಕ್ಕದ ಗ್ರಾಮಸ್ಥರು ಸೇರಿ ಕ್ರೀಡೆಗೆ ಪ್ರೋತ್ಸಾಹಿಸಿದರು. ನಂತರ ವಾಹಿನಿ ಜೊತೆ ಮಾತನಾಡಿದ ಮುಖಂಡರು, ಈ ಇಡೀ ಹಂಪಾಪುರ ಗ್ರಾಮವು ತುಂಬ ಖುಷಿ ಪಡುವಂಥ ದಿವಸ. ಯಾಕೆಂದರೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಯಾವುದೇ ಸಹ ಸ್ಪೋರ್ಟ್ಸ್ ನಡೆದಿರಲಿಲ್ಲ. ನಮ್ಮ ಶಾಲೆಯಲ್ಲಿ ನಡೆಯುತ್ತಿರೋದು ನಿಜಕ್ಕೂ ಸಂತಸದ ವಿಚಾರ ಎಂದು ಹಿರಿಯ ವಿದ್ಯಾರ್ಥಿಗಳು ಮಾಹಿತಿಯನ್ನು ಹಂಚಿಕೊಂಡರು. ನಂತರ ಊರಿನ ಮುಖಂಡರುಗಳು, ಯಜಮಾನರುಗಳು ಕಾರ್ಯಕ್ರಮದ ಜೊತೆ ಜೊತೆಯಲ್ಲೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹ ಮಾಡುವುದರ ಮುಖಾಂತರ ಸಂತಸ ವ್ಯಕ್ತಪಡಿಸಿದರು. ವರದಿ Diamond T V, Mandya.
ನಿಮ್ಮಿಬ್ಬರಲ್ಲಿ
ಬಾಲಕರ ಆರುನೂರು ಮೀಟರ್ ಓಟದ ಸ್ಪರ್ಧೆ ಆರಂಭ ಆಗಿದೆ. ಒಂದು
Last three round, last three round, ಕೊನೆ ಮೂರು ಸುತ್ತುಗಳು, ಮೂರು ಸುತ್ತು. ಬಿದೋದ್ರು ಬಿದೋದ್ರು. ಹಾ.
ಬಾಲಕ ಹಾಗೂ ಬಾಲಕಿಯರು ನಾನ್ನೂರು ಮೀಟರ್.
ಊಟಕ್ಕೆ ಕರೆಯನ್ನು ಕೊಟ್ಟಿದ್ದೇವೆ.
ಕರ್ನಾಟಕದ ರಾಜ್ಯದ ಒಂದು ಉಪಾಧ್ಯಕ್ಷರಾಗಿ ಕೆ ತಮ್ಮಣ್ಣ ಅಂತ ನನ್ನ ಹೆಸರು ಗುರುತಿಸ್ಕೊತಾ ಇರೋದು. ಇದೇ ಊರಿನ ಹಂಪಾಪುರ ಗ್ರಾಮದಲ್ಲಿ ಹುಟ್ಟಿ ಬೆಳೆದಿ ರಾಜ್ಯ ಮಟ್ಟಕ್ಕೆ ಒಂದು ವಿಚಾರವಾಗಿ ಬಂದಿದೆ. ಇಲ್ಲಿವರೆಗೂ ಶಿಕ್ಷಣ ಇಲಾಖೆಯಲ್ಲಿ ನನ್ನ ಊರಿನಲ್ಲಿ ಈ ಹದಿನಾಲ್ಕು ಊರಿನ ಶಾಲೆ ಪಾಠಶಾಲೆ ಮಕ್ಕಳುಗಳು ಒಂದು ಕ್ರೀಡಾಕೂಟದಲ್ಲಿ ನೆಲಬರ್ತಾ ಇರೋದು ತುಂಬ ನಮಗೆ ಧನ್ಯ ತುಂಬ ಸಂತೋಷವಾದ ವಿಚಾರಗಳು. ಹಾಗೂ ಇಲ್ಲಿ ಸೇರಿರುವ ಎಲ್ಲ ಹಳ್ಳಿ ಹದಿನಾಲ್ಕು ಹಳ್ಳಿ ಜನಗಳನ್ನು ಸೇರಿ ಈ ಪ್ರಶಸ್ತಿಯನ್ನು ಕೊಡ್ತಾ ಇರಬೇಕಾದ್ರೆ ನನ್ನ ಹಂಪಾಪುರ ಗ್ರಾಮಕ್ಕೆ ತುಂಬ ತುಂಬ ಧನ್ಯವಾದಗಳು. ಹಾಗೂ ಅಕ್ಕಪಕ್ಕ ಹಳ್ಳಿಯ ಎಲ್ಲ ಶಾಲೆ ಮಕ್ಕಳು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಹಾಗೂ ಶಾಲೆಯ ಮುಖಂಡರುಗಳು ಹಾಗೂ ಪದಾಧಿಕಾರಿಗಳು ಎಲ್ಲರೂ ಸೇರಿ ಇಂಥ ಸಂತೋಷದ ವಿಚಾರಗಳನ್ನು ಮಾಡ್ತಾ ಇರೋದು ನೋಡಿದ್ರೆ ನಮಗೆ ತುಂಬ ಧನ್ಯವಾದಗಳು. ನಿಮ್ಮೆಲ್ಲರಿಗೂ ಸಂತೋಷ. ನಮ್ಮ ನಮ್ಮ ಪ್ರೀತಿ ವಿಶ್ವಾಸದ ಹಂಪಾಪುರ ಗ್ರಾಮದ ಇಲ್ಲಿವರೆಗೂ ಆಗಿರಲಿಲ್ಲ, ಈಗ ಈಗ ಆಗ್ತಾ ಇರೋದೆಲ್ಲ ನಿಮ್ಮೆಲ್ಲ ಒಂದು ಧನ್ಯವಾದಗಳು. ಇನ್ನು ಮುಂದಿನ ಹೆಚ್ಚಿನವಾದ ಭಾಗ್ಯವನ್ನು ಬೆಳೆಸೋಣ, ನಮ್ಮ ಶಾಲೆ ಮಕ್ಕಳುಗಳು ಗುರುತಿಸ್ಕೊಳ್ಳೋಣ, ನಮ್ಮ ಊರಿನ ಹೆಸರು ಚೆನ್ನಾಗಿ ಅಕ್ಕಪಕ್ಕ ಊರಿನ ಹೆಸರು ಎಲ್ಲರೂ ಬರಲಿ. ಪಂಚಾಯತಿ ವ್ಯಾಪ್ತಿಯಿಂದ ಬಂದಿದ್ದಾರೆ, ಪಕ್ಕ ಅಕ್ಕಪಕ್ಕ ಅಧ್ಯಕ್ಷರುಗಳು ಬಂದಿದ್ದಾರೆ, ನಮ್ಮ ರಾಜ್ಯದ ಮಟ್ಟದಿಂದ ಬರಬೇಕಾಗಿ ಅವರು ಸಹ ಬಂದಿಲ್ಲ. ಅವರಿಗೆ ಏನೋ ಒಂದು ಡ್ಯೂಟಿ ಕೊರತೆ ಇರೋದ್ರಿಂದ ಅವರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ರಾಮಚಂದ್ರನವರು ಸಹ ಬರ್ತಾ ಇದ್ದಾರೆ, ಅವರ ಅವರು ಮೂರು ಗಂಟೆಗೆ ಬರ್ತಾ ಇದ್ದಾರೆ. ಈ ಶಾಲೆ ಕಾರ್ಯಕ್ರಮವನ್ನು ನೋಡಲು ತುಂಬಾ ಸಂತೋಷವಾಗ್ತಾ ಇದೆ. ತುಂಬಾ ಧನ್ಯವಾದಗಳು. ಹಂಪಾಪುರ ಕೆ ತಮ್ಮಣ್ಣ ಅಂತ ಒಂದು ಮಾಧ್ಯಮಗಳು ಬಂದು ಈ ವಿಚಾರನ ಪಬ್ಲಿಕ್ ಮಾಡಿ ಒಂದು ಸಂತೋಷದ ಕೂಟವನ್ನು ಈಗ ಈಗ ಎಜುಕೇಶನ್ ಡಿಪಾರ್ಟ್ಮೆಂಟ್ ಅಲ್ಲೆಲ್ಲ ಹಿರಿಯರು ಕಿರಿಯರು ಎಲ್ಲ ಧನ್ಯವಾದಗಳು. ಈಗಿನ ಶಾಲೆಯಲ್ಲಿ ಅಂದ್ರೆ ನಮ್ಮ ಶಾಲೆಯಲ್ಲಿ ಚಿಕ್ಕದ್ರಿಂದ ದೊಡ್ಡದಾಗಿ ಇದೇ ಗುರು ಹಿರಿಯರ ಆಶೀರ್ವಾದ. ಎಮ್ ಎಲ್ ಎನೂ ಆಗ್ಬೋದು, ಎಂ ಪಿಗಳು ಆಗ್ಬೋದು, ಸಿ ಎಲ್ಲ ಪ್ರತಿಯೊಂದು ಸಿ ಎಂ ಸುಧಾ ಹಾಕ್ಬೋದು. ಈಗಿನ ವಿಚಾರದಲ್ಲಿ ಮುಂದಿನ ಈಗ ಹೇಳ್ತಾ ಇದಾರಲ್ಲ, ಈಗಿನ ಪ್ರಜೆಗಳು ಮುಂದಿನ ವ್ಯಕ್ತಿಗಳು ಅಂತ ನನಗೆ ಇದು ನೋಡಿದ್ರೆ ತುಂಬಾ ಸಂತೋಷ ಆಯ್ತದೆ. ಇಲ್ಲಿ ಶಾಲೆ ವಿದ್ಯಾರ್ಥಿಗಳು, ಗುರುಗಳು, ಮಕ್ಕಳುಗಳಿಗೆ ನೀವು ವಿದ್ಯಾಭ್ಯಾಸ ತುಂಬಾ ತುಂಬಾ ಒಳ್ಳೆಯದು. ನಿಮ್ಮ ಹೆಸರು ಹೇಳ್ತಾರೆ ನಮ್ಮ ಗುರುಗಳು, ಇವರು ಎಲ್ಲಿ ಹೋಗಿದ್ರು ನಮ್ಮ ಗುರುಗಳು ಕಣಪ್ಪ ನಮಸ್ಕಾರ ಹೇಳ್ತಾರೆ. ಅದಕ್ಕಿಂತ ಭಾಗ್ಯ ನೀನು ಯಾವುದು ಬರೋಲ್ಲ. ಗುರುಗಳಿಗೆ ಸಿಕ್ಕೋ ಭಾಗ್ಯ ಇದೆ. ಅವರು ಬೆಳಗ್ಗೆ ಎಂಟು ಗಂಟೆಗೆ ಬಂದು ಸಾಯಂಕಾಲ ಐದು ಐದೂವರೆವರೆಗೂ ಇದ್ದು ಹೋಗ್ತಾರೆ. ಇದು ಗುರುಧಾ ಮೊದಲೇ ಹೇಳ್ತಾರಲ್ಲ, ವಿದ್ಯಾದಾನ ಗುರುದಾನ ಇವೆಲ್ಲ ಒಂದು ತುಂಬಾ ಅಪ ಅಪೂರ್ವವಾದ ಒಂದು ವಿಷಯ. ಇದು ತುಂಬಾ ಸಂತೋಷದ ಕೂಟ ಈ ಹಂಪಾಪುರ ಗ್ರಾಮದಲ್ಲಿ ನಾವು ಮಾಡ್ತಾ ಇರೋದೆಲ್ಲ ನಿಮಗೆಲ್ಲ ಒಂದು ಧನ್ಯವಾದಗಳು.
Thank you thank you.
ಮೊದಲನೇದಾಗಿ ಸ್ಟಾರ್ ಮಂಡ್ಯ ಟಿವಿ ಅವರಿಗೆ ನಮಸ್ಕಾರ. ನಾನು ಇದೇ ಸ್ಕೂಲ್ನಲ್ಲಿ ಓದಿ ಇದೇ ಸ್ಕೂ ಊರಿನವನು, ಮತ್ತು ನಾನು ಇದೇ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು. ನನ್ನ ಗ್ರಾಮದಲ್ಲಿ ಇದುವರೆಗೂ ನನ್ನ ಫೀಲ್ಡಲ್ಲೂ ಕೂಡ ಈ ಪ್ರೋಗ್ರಾಮ್ ನಡೆದಿರಲಿಲ್ಲ. ದಯಮಾಡಿ ಈಗ ಅದನ್ನು ನಮಗೊಂದು ಕಾಲಾವಕಾಶ ಸಿಕ್ತು, ಇದನ್ನು ನಾವು ನಮ್ಮದೇ ಗ್ರಾಮದಲ್ಲಿ ಆಗಬೇಕು ಅಂತ ಶಿಕ್ಷಣ ಇಲಾಖೆ ಕೋರ್ಕೊಂಡಾಗ ಅವರ ನಿಗಮ ಅವರ ಖುಷಿಯಿಂದ ನಮ್ಮೂರ ಗ್ರಾಮಕ್ಕೆ ಹಾಕಿ ಈ ಪ್ರೋಗ್ರಾಮ್ ನಡೆಸ್ಕೊಡ್ತಾವ್ರೆ. ಈಗಿನ ಕಾಲದಲ್ಲಿ ಸರ್ಕಾರಿ ಸ್ಕೂಲೇ ಮುಚ್ಚೋಗೋ ಸ್ಥಿತಿಲಿರುವಾಗ ನಾವು ಸರ್ಕಾರಿ ಸ್ಕೂಲ್ನ ಮತ್ತೆ ಅಭಿವೃದ್ಧಿ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದೀವಿ. ಆದ್ರಿಂದ ನಾವು ಎಲ್ಲ ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ ಅಂತೇಳಿ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.
ಓಕೆ,
ಟಿವಿ ಅವರಿಗೆ ನಮಸ್ಕಾರ.
ಇದೇ ಗ್ರಾಮದವರು.
ಹೇಳಿ ರಾಜು. ಹಾಂ
ನಮ್ಮ ಮಿಸ್ಸಸ್ ಬಂದ್ಬಿಟ್ಟು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ರತ್ನಾಕರ್ ರಾಜೇಶ್ ಅಂತ. ಇದು ಇದೇ ಮೊದಲನೇ ಸರಿ ನಮ್ಗೆ ಹಿಂಗೆ ಹೋಬ್ಳಿ ಮಟ್ಟದ್ದು ಬಂದಿರೋದು, ಬಿಳದೇಗ್ಲು ವೃತ್ತ ಗ್ರಾಮದ್ದು. ಆ, ಹುಡುಗರೆಲ್ಲ ಉತ್ಸಾಹದಿಂದ ಕ್ರೀಡೆ ಪಟು ಸ್ಟಾರ್ಟ್ ಮಾಡೋರೆ, ಚೆನ್ನಾಗಿ ಆಡ್ತಾವ್ರೆ, ಆ, ತುಂಬಾ ಖುಷಿ ಆಯ್ತದೆ.
ಹ್ಞೂ ಹ್ಞೂ
ಇದು ನಮ್ಮ ಸುಮಾರು ವರ್ಷದಿಂದ ಮಾಡ್ಬೇಕಾಗಿದ್ದು ಯಾ- ಮಾಡಿರ್ಲಿಲ್ಲ, ಇದೇ ಮೊದಲನೇ ಸರಿ ಮಾಡಿರೋದು, ನಮ್ಮೂರ್ಗ್ ತಂದಿರೋದು. ಇದು ಉಲ್ವಾನ್ಗೆ ಅಂತ ಮಾಡಿದ್ದು. ಉಲ್ವಾನ್ ಅಂಬಾಪುರದಲ್ಲಿ ಆಟದ ಮೈದಾನ ಇಲ್ಲ ಅಂದ್ಬಿಟ್ಟು ಇಲ್ಲೇ ಮಾಡ್ಬೇಕು ಅಂದ್ಬಿಟ್ಟು ಫೀಲ್ಡ್ ಎಲ್ಲ ಕ್ಲೀನ್ ಮಾಡಿ ಇಲ್ಲೇ ಇಲ್ಲೇ ಮಾಡ್ಬೇಕು ಅಂತ ಎಲ್ಲ ಆಟ ತಟ್ಟಿ ಮಾಡ್ಸಿದೀವಿ. ಇವಾಗ ನಾವು ಅವಕಾಶ ಕೊಟ್ಟಿದ್ದೀವಿ. ಶಾಲೆ ಗ್ರೌಂಡ್ ಇದು, ಶಾಲೆ ಗ್ರೌಂಡ್ ಅಲ್ಲೇ ಮಾಡಿಸ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ನಡೀತೈತೆ. ಅಕ್ಕಪಕ್ಕದವ್ರು ಗ್ರಾಮಸ್ಥರು ಎಲ್ಲಾರು ಸೇರವ್ರೆ, ಪಂಚಾಯತಿ ಅಧ್ಯಕ್ಷರು ಬಂದಿದ್ರು, ಶಿಕ್ಷಣ ಇಲಾಖೆಯಿಂದ ಬಂದಿದ್ರು, ನಮ್ಮ ಎಸ್ ಎಂ ಸಿ ಅಧ್ಯಕ್ಷರಾದ ಜವರೇಗೌಡ್ರವ್ರೆ, ಅವರು ಅವ್ರ ಅಧ್ಯಕ್ಷತೆಯಲ್ಲೇ ನಡೀತೈತೆ. ತುಂಬಾ ಖುಷಿ ಐತೈತೆ ನಡೀತಾ ಇರೋದು ನಮ್ಮೂರಲ್ಲಿ. ಧನ್ಯವಾದಗಳು. ಸ್ಟಾರ್ ಮಂಡ್ಯ ಟಿವಿ ಮತ್ತೆ ಡೈಮಂಡ್ ಟಿವಿ ಅವರಿಗೆ ತುಂಬಾ ಧನ್ಯವಾದಗಳು.
Thank you. ಮಾತಾಡಿ ಸರ್.
ವಿಜಯ್ ಕುಮಾರ್, ನಾನು ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಶಿಕ್ಷಣ ಇಲಾಖೆ, ಮಂಡ್ಯ ಉತ್ತರ ವಲಯ. ಈ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿಳಿದೇಗಲೂರು ವೃತ್ತ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವನ್ನು ನಾವು ಹಂಪಾಪುರ ಹಿರಿಯ ಪ್ರಾಥಮಿಕ ಶಾಲೆಗೆ ವಹಿಸಿಕೊಟ್ಟಿದ್ದೀವಿ. ಈ ಒಂದು ಶಾಲೆಯ ಮುಖ್ಯಸ್ಥರು ಹಾಗೂ ಸಿಬ್ಬಂದಿ ವರ್ಗ, ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಮತ್ತು ಈ ಗ್ರಾಮದ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು ಈ ಒಂದು ಕ್ರೀಡಾಕೂಟವನ್ನ ಈ ಊರಿನಲ್ಲಿ ಹಮ್ಮಿಕೊಂಡು ನಮಗೆ ಎಲ್ಲ ರೀತಿಯ ಸಹಾಯ ಸಹಕಾರ ನೀಡಿ ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಇಲಾಖೆ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ.
Thank you sir.
Mandya T V star star Mandya diamond diamond T V ಧನ್ಯವಾದಗಳು. ಹಂಪಾಪುರ ಗ್ರಾಮದ ನಮ್ಮ ಹಾಗೂ ಹೋಬಳಿ ಮಟ್ಟದ ಕ್ರೀಡಾಕೂಟದ ನಮ್ಮ ಹಂಪಾಪುರ ಗ್ರಾಮಕ್ಕೆ ಅವರು ಸರ್ಕಾರದಿಂದ ಒಂದು ಅನುಮತಿ ಕೊಟ್ಟಿರೋದು ತುಂಬ ಧನ್ಯವಾದಗಳು. ಹಾಗೂ ನಮ್ಮ ಶಾಲೆಯಲ್ಲಿ ನಾವು ಓದಿರೋ ಶಾಲೆಗಳಲ್ಲಿ ನಾವು ಈ ಮಟ್ಟದಿಂದ ನಾವು ನೋಡಿರಲಿಲ್ಲ. ಇವತ್ತು ನಮ್ಮ ಊರಿಗೆ ಈ ಕ್ರೀಡಾಕೂಟ ತುಂಬ ಕೊಟ್ಟಿರೋದ್ರಿಂದ ಇನ್ನ ತುಂಬ ಖುಷಿ ಆಗುತ್ತೆ. ಇದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನಾವು ಕಾರ್ಯಕ್ರಮ ಇದು ಸಕ್ಸಸ್ ಮಾಡಿ ನೆಕ್ಸ್ಟ್ ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಜಿಲ್ಲಾ ಮಟ್ಟದಲ್ಲಿ, ಈಗ ಹೋಬಳಿ ಮಟ್ಟದಲ್ಲಿ ನಡೀತಾ ಇದೆ, ಎಷ್ಟು ಜಿಲ್ಲಾ ಮಟ್ಟದಿಂದ ಮಾಡಬೇಕು ಅಂತ, ಹಂಪಾಪುರ ಗ್ರಾಮದಲ್ಲೇ ಮಾಡಬೇಕು ಅಂತ ಮುಂದಿನ ಅಧಿಕಾರಿಗಳ ಜಿಲ್ಲಾ ಮಟ್ಟದಲ್ಲಿ ಕೇಳ್ಕೊತಾ ಇದ್ದೀವಿ. ಹಾಗೂ ಯಾರೇ ಅಧಿಕಾರಿಗಳು ಇದ್ರೆ ಈ ಬಡ ಗ್ರಾಮಕ್ಕೆ ಧಾನ್ಯ ಕೊಟ್ಟು ಈ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಾವು ಧನ್ಯವಾದ ಕೇಳ್ಕೊತೀವಿ.
ಮತ್ತೆ DIAMOND TV ನಮ್ಮ ಮೀಡಿಯಾದವರಿಗೆ ನಮ್ಮ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾಕೂಟವನ್ನ ಹೋಬಳಿ ಬಿಳಿಜಗ್ಲೂರು ವೃತ್ತಮಟ್ಟದ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿದೆ. ಹಂಪಾಪುರ ಶಾಲೆ ಮತ್ತು ಬಿ ಒ ಕಚೇರಿಯವರ ಸಂಯುಕ್ತ ಆಶ್ರಯದಲ್ಲಿ ನಡೀತಾ ಇದೆ. ನನ್ನ ಹೆಸರು ರಾಜೇಗೌಡ ಅಂತ, ಶಾಲಾ ಮುಖ್ಯ ಶಿಕ್ಷಕರು ಮತ್ತೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಜಿಲ್ಲಾ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿದ್ದೀನಿ. ಒಂದು ನನಗೆ ಈ ಈ ಕ್ರೀಡಾಕೂಟದ ಬಗ್ಗೆ ಒಂದು ಹೆಮ್ಮೆ ಪಡುವಂತ ವಿಚಾರ ಅಂತಂದ್ರೆ, ಇಲ್ಲಿ ಹೋಬಳಿ ಮಟ್ಟದ ವೃತ್ತದ ಕ್ರೀಡಾಕೂಟವನ್ನ ಪ್ರತಿ ವರ್ಷನೂ ಒಬ್ಬೊಬ್ರು ಆಯೋಜನೆ ಮಾಡ್ತಾ ಹೋಗ್ಬೇಕು. ಆ ಸಂದರ್ಭದಲ್ಲಿ ನಾವು ಸಭೆಯಲ್ಲಿ ಈ ಶಾಲೆ ಕೊಡ್ಬೇಕಂತ ತೀರ್ಮಾನ ಆಯ್ತು. ತೀರ್ಮಾನ ಆದಾಗ ಏನಾಯ್ತು, ಇಲ್ಲಿ ಕ್ರೀಡಾಕೂಟ ಇಲ್ಲಿ ಜಾಗ ಮೈದ ಕ್ರೀಡಾ ಮೈದಾನ ಇಲ್ಲ, ಹಾಗಾಗಿ ಎಲ್ಲಿ ಇರುತ್ತೋ ಅಲ್ಲಿ ಮಾಡ್ಕೊಳ್ಳೋಣ ಅಂತ ಹೇಳಿ ಒಪ್ಪಿದಾಗ ಈ ಗ್ರಾಮಸ್ಥರು ಒಂದೇ ಮಾತು ಹೇಳಿದ್ರು, ನಮ್ಮ ಗ್ರಾಮದಲ್ಲಿ ಮಾಡಿದ್ರೆ ಮಾತ್ರ ನಾವು ಸಹಕರಿಸ್ತೀವಿ, ಇಲ್ಲ ಅಂದ್ರೆ ಬೇರೆ ಕಡೆ ಇದ್ರೆ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಹೇಳಿದ್ರು. ಆದ್ರೆ ಒಂದು ಖುಷಿ ಪಡೋ ವಿಚಾರ ಅಂದ್ರೆ, ಇರ್ತಕ್ಕಂಥ ಜಾಗವನ್ನ ಮಧುವಣಗಿತ್ತಿ ಅಂತ ಸಿಂಗಾರ ಮಾಡಿ ಇಡೀ ಗ್ರಾಮದ ಎಲ್ಲಾ ಮುಖಂಡರು, ಪಂಚಾಯತಿ ಮೆಂಬರ್ಗಳು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಎಸ್ ಡಿ ಎಂ ಸಿ ಅವರು, ಎಲ್ಲ ಮುಖಂಡರುಗಳು, ಹಿರಿಯರೆಲ್ಲ ಸೇರಿ, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಇಡೀ ಗ್ರಾಮವನ್ನ ಒಂದು ಹಬ್ಬದೋಪಾದಿಯಲ್ಲಿ ಹಬ್ಬದೋಪಾದಿಯಲ್ಲಿ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ಎಲ್ಲ ಪಂಚಾಯತಿ ಅಧ್ಯಕ್ಷರು, ಹಾಗೆ ಪಂಚಾಯತಿ ಸದಸ್ಯರುಗಳು, ಪಂಚಾಯತಿ ಕಾರ್ಯದರ್ಶಿಗಳು ಮತ್ತೆ ಪಿ ಡಿ ಅವರವರು, ಹಾಗೆ ಈ ಒಂದು ಗ್ರಾಮದ ಎಲ್ಲ ಮುಖಂಡರು, ಎಸ್ ಡಿ ಎಂ ಸಿ. ನನಗಂತೂ ಇನ್ನೂ ಮತ್ತೊಮ್ಮೆ ಮಧ್ಯದ ಹೇಳ್ಬೇಕಂದ್ರೆ, ಎಸ್ ಡಿ ಎಂ ಸಿ ಅಧ್ಯಕ್ಷರು ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದ್ರು ಅಂದ್ರೆ, ನಾವು ಪ್ರತ್ಯಕ್ಷವಾಗಿ ಕಣ್ಣಾರೆ ನೋಡಿದ್ದೇವೆ. ಒಬ್ಬರು ಕಾರ್ಯಕರ್ತ ಯಾವ ಮಟ್ಟಕ್ಕೆ ನಿರ್ವಹಿಸ್ತಾನೋ ಅತಿ ಹೆಚ್ಚು ಎಚ್ ಎಂ ಗಿಂತ ಹೆಚ್ಚು ಜವಾಬ್ದಾರಿ ತಗೊಂಡು ಇಡೀ ಕಾರ್ಯಕ್ರಮವನ್ನು ತಲೆ ಮೇಲೆ ಹೊತ್ತು ನಿರ್ವಹಣೆ ಮಾಡಿದ್ದಾರೆ. ಅದಕ್ಕೆ ನಾನು ಆಭಾರಿಯಾಗಿ, ಇಲಾಖೆ ಪರವಾಗಿ ನಾನು ಅವರಿಗೆ ಆಭಾರಿಯಾಗಿರ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡಂತ ಈ ಶಾಲೆಯ ಮುಖ್ಯ ಶಿಕ್ಷಕರು, ಶಾಲಾ ಸಿಬ್ಬಂದಿ ಮತ್ತೆ ಇಡೀ ಗ್ರಾಮದ ಎಲ್ಲ ಸರ್ವರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಆತ್ಮೀಯ ಸ್ಟಾರ್ ಟಿವಿ ಮತ್ತು ಡೈಮಂಡ್ ಟಿವಿಯ ವೀಕ್ಷಕರಿಗೆ ಧನ್ಯವಾದಗಳು. ನಾನು ಎಸ್ ಎಂ ಸಿ ಸದಸ್ಯ ರಾಜು ಅಂದ್ಬಿಟ್ಟು ಹಂಪಾಪುರದವ್ರೆ. ಈ ಗ್ರಾಮಕ್ಕೆ ಈ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ, ಆ, ಕ್ರೀಡಾಕೂಟ ಆ, ಈ ಗ್ರಾಮಕ್ಕೆ ಬಂದಿದ್ದು ತುಂಬಾ ಹೆಮ್ಮೆಯ ವಿಷಯ. ಹಾಗೂ ಈ ಕಾರ್ಯಕ್ರಮಕ್ಕೆ ಏನು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಎಲ್ಲ ಸಹಕರಿಸಿದ ವಿದ್ಯಾರ್ಥಿಗಳು, ಸ- ಸದಸ್ಯರು ಮತ್ತೆ ಗ್ರಾಮದ ಮುಖಂಡರಿಗೆ ಧನ್ಯವಾದಗಳು. ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಮ್ಮ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಹೆಚ್ಚೆಚ್ಚಿನ ಕಾರ್ಯಕ್ರಮನ ಇಲಾಖೆ, ಶಿಕ್ಷಣ ಇಲಾಖೆ ನಮ್ಮ ಶಾಲೆಗೆ, ನಮ್ಮ ಗ್ರಾಮಕ್ಕೆ ಕೊಡಬೇಕು ಅಂತೇಳಿ ಮನವಿ ಮಾಡ್ಕೊತಾ, ಈ ಗ್ರಾಮಕ್ಕೆ ಈ ಕ್ರೀಡಾಕೂಟಕ್ಕೆ ಬಂದ ನಮ್ಮ ಮಾಧ್ಯಮ ಮಿತ್ರರು, ಸ್ಟಾರ್ ಟಿವಿ ಮತ್ತು ಡೈಮಂಡ್ ಟಿವಿಯ ಮಾಧ್ಯಮ ಮಿತ್ರರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವರ ನೀವು ಬಂದಿದ್ದೀರಾ, ನಮ್ಮ ಸಂತೋಷ. ಹಂಪಾಪುರದಲ್ಲಿ ಕ್ರೀಡಾಕೂಟ ಇಟ್ಕೊಂಡಿದ್ದೀವಿ. ಹೋಬಳಿ ಮಟ್ಟದಲ್ಲಿ ಇಲ್ಲಿ ಆವರಣ ಇರಲಿಲ್ಲ, ಶಾಲೆಗೆ ಮೈದಾನ ಇರಲಿಲ್ಲ. ಇಲ್ಲಿ ಹುಲಿವಾನಕ್ಕೆ ಹೋಗ್ಬೇಕಂತ ಇತ್ತು. ಹಂಪಾಪುರದಲ್ಲೇ ಮಾಡಬೇಕು ಅಂತ ಎಲ್ಲರೂ ಊರಿನ ಸದಸ್ಯರು, ಗ್ರಾಮಾಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ರಾಜೇಶ್ವರ ಅವರು ಹಾಗೂ ಹೆಡ್ ಮಾಸ್ಟರ್ ಅವರು, ಮಹಾಲಿಂಗಪ್ಪ ಅವರು ಎಲ್ಲ ಕೈ ಜೋಡಿಸಿ ಇಲ್ಲೇ ಮಾಡಬೇಕಂತ ಮಾಡಿದರು. ಇಲ್ಲಿ ಈಗ ಮಾಡ್ತಾ ಇರೋದು ತುಂಬ ಖುಷಿ.
ಓಕೆ
ಹತ್ರ ಕೇಳೋದೊಂದೇ, ಹಂಪಾಪುರದಲ್ಲಿ ಯಾವುದೇ ಪಿ ಟಿ ಟೀಚರ್ ಇಲ್ಲ, ಮಕ್ಕಳಿಗೆ ಯಾವುದೇ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಮಾಡಿಸಲ್ಲ. ಸ್ಪೋರ್ಟ್ಸ್ ಅಂದಾಗ ಮಾತ್ರ ಬರ್ತಾರೆ, ಎಲ್ಲೆಲ್ಲೇ ಇರ್ತಾರೆ, ಮಾಡ್ಬಿಟ್ಟು ಹೋಗ್ತಾರೆ. ನಾವು ಕೇಳ್ಕೊಳ್ಳೋದೊಂದೇ, ಈ ತರ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ಗೆ ಒಬ್ರು ಪಿ ಟಿ ಮಾಸ್ಟರ್ನ ಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ ಸರ್. ಈ ಪಿ ಟಿ ಮಾಸ್ಟರ್ ಕೊಟ್ರೆ ಇದೇ ರೀತಿ ಇನ್ನೂ ಹೆಚ್ಚುವಾಗಿ ನಮ್ಮೂರಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಮಾಡ್ತೀವಿ ಸರ್.
ಏನೇನಿಲ್ಲ,
ಸರ್, ಪಿ ಟಿ ಮಾಸ್ಟರ್ ಇಲ್ಲ ಸರ್, ಸೌಲಭ್ಯಗಳಿಲ್ಲ, ಸ್ಪೋರ್ಟ್ಸ್ ಐಟಮ್ಸ್ ಒಂದಿಲ್ಲ.
ಪಿ ಟಿ ಸರ್ ಇಲ್ಲ, ಸೌಲಭ್ಯಗಳಿಲ್ಲ, ಯಾವುದೇ ತರ ಸ್ಪೋರ್ಟ್ಸ್
ಕ್ಷೇತ್ರ ಶಿಕ್ಷಣ ಅಧಿಕಾರಿ ಗಮನಕ್ಕೆ ಯಾರು ಎಚ್ ಎಂ ಅಲ್ಲಿ, ಯಾರು ಸಹ ಶಿಕ್ಷಕರಲ್ಲಿ ಯಾರು ತರಲ್ಲ. ಈ ಎಸ್ ಡಿ ಎಂ ಸಿ ಸದಸ್ಯರು ಕೇಳಲ್ಲ, ಏನು ಇವ್ರದೇ ಆದ ರೀತಿಲಿ ಮಾಡ್ಕೊಂಡು ಹೋಗ್ತಾರೆ. ಅದೇ ಪಿ ಟಿ ಮಾಸ್ಟ್ರು ಇವರೆಲ್ಲ ಸಹ ಶಿಕ್ಷಕರು ಮತ್ತೆ ಇದು ಎಸ್ ಡಿ ಎಂ ಸಿ ಸದಸ್ಯರೆಲ್ಲ ಕೇಳಿದ್ರೆ ನಿಮ್ಗೆ ಏನ್ ಬೇಕೋ ಅದ ಮಾಡಿಸ್ಕೊಡ್ತಾರೆ ಸರ್. ಕ್ಷೇತ್ರ ಶಿಕ್ಷಣ ಅಧಿಕಾರಿ
ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಇಲ್ಲಿ?
ಎಂಬತ್ತು ಸರ್.
ಎಂಬತ್ತಾರು. ಓಕೆ, ಮನವಿ ಸಲ್ಲಿಸೋಣ.
ನಡೀತಾ ಇರೋದು. ಮತ್ತೆ ಊರಿನ ಯುವ ಮುಖಂಡರು ಮತ್ತೆ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು ನಿಂತ್ಕೊಂಡು ಹೆಚ್ಚ ಹೆಚ್ಚಾಗಿ ನಿಂತ್ಕೊಂಡು ಎಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಡ್ತಾವ್ರೆ. ಎಲ್ಲ ಇದೇ ಥರ ಮುಂದೆ ಮುಂದೆನೂ ಮಾಡ್ಕೊಡೋ ಮಾಡ್ಕೊಡೋ ಥರ ಹೆಚ್ಚು ದೊಡ್ಡ ಮಟ್ಟದಾಗಿ ನಡೆಯೋ ಥರ ಎಲ್ಲನೂ ಇದು ಮಾಡ್ಕೊಡ್ಬೇಕು ಅಂತ ಕೇಳ್ಕೊತೀವಿ.
ಓಕೆ.
ಇಪ್ಪತ್ತೈದನೇ ಸಾಲಿನಲ್ಲಿ ಬಿಳಿದೇಗಲು ವೃತ್ತ ಮಟ್ಟದ ಸ್ಪೋರ್ಟ್ಸ್ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಇಲಾಖೆ ನನಗೆ ವಹಿಸಿತ್ತು. ಪ್ರಪ್ರಥಮವಾಗಿ ಪಂಚಾಯಿತಿ ಮತ್ತು ಗ್ರಾಮದ ಮುಖಂಡರು, ಎಸ್ ಡಿ ಎಂ ಸಿ ಅಧ್ಯಕ್ಷ ಸಭೆಯನ್ನ ಮಾಡಿ ಒಪ್ಪಿಗೆ ತಗೊಂಡು ಗ್ರಾಮದಲ್ಲಿ ಎಲ್ಲರ ಸಹಕಾರವನ್ನು ತಗೊಂಡು ನಾನು ಈಗ ಸ್ಪೋರ್ಟ್ಸ್ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ಪ್ರತಿಜ್ಞೆ ಮಾಡಿಕೊಂಡೆ. ಅದೇ ರೀತಿ ನಮ್ಮ ಪಂಚಾಯಿತಿ ಮಟ್ಟದ ಎಲ್ಲ ಅಧಿಕಾರಿಗಳು, ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು, ಎಸ್ ಡಿ ಎಂ ಸಿಯ ಸದಸ್ಯರುಗಳು ಹಾಗೂ ಹಿರಿಯ ವಿದ್ಯಾರ್ಥಿ ಸಂಘದ ಸದಸ್ಯರುಗಳು ಹಾಗೂ ಗ್ರಾಮಸ್ಥರು ಎಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ತುಂಬಾ ಶ್ರಮ ಪಟ್ಟಿದ್ದಾರೆ.
ಸರ್, ಹಿಂದಕ್ಕೆ ಇಟ್ಕೊಳ್ರ.
ತನು ಮನ ಧನವನ್ನು ಅರ್ಪಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ನಿಮ್ಮೆಲ್ಲರ ಪರವಾಗಿ, ಗ್ರಾಮದ ಜನತೆ ಪರವಾಗಿ ಆ ಪಂಚಾಯಿತಿ ಮತ್ತು ಸದಸ್ಯರ ಗ್ರಾಮಸ್ಥರನ್ನ ಅಭಿನಂದಿಸ್ತೇನೆ. ಈ ಮೂಲಕ ಈ ಯಶಸ್ವಿಯಾಗಿ ಈ ಕ್ರೀಡಾಕೂಟ ನಡೀಬೇಕು ಅಂತ ಅಂದ್ಬಿಟ್ಟು ಹಾರೈಸ್ತೇನೆ.
Okay master.
ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಬಿಳಿದೇಗಲು ವೃತ್ತ ಮಟ್ಟದ ಹಿರಿಯ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವನ್ನು ಈ ವರ್ಷದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆ ಹಂಪಾಪುರ ಶಾಲೆಗೆ ನಮ್ಮ ಶಾಲಾ ಶಿಕ್ಷಣ ಇಲಾಖೆಯಿಂದ ಅದನ್ನ ಸಂಘಟನೆಗೆ ಕೊಟ್ಟಿದ್ದೀವಿ. ಬಹಳ ಉತ್ಸುಕತೆಯಿಂದ, ಬಹಳ ಆಸಕ್ತಿದಾಯಕವಾಗಿ, ಯಶಸ್ವಿಯುತವಾಗಿ, ನಿರಂತರವಾಗಿ ಸುಮಾರು ಹದಿನೈದು ದಿನಗಳು ಹದಿನೈದು ದಿನಗಳು ಒಂದು ಗೋಮಾಳವನ್ನ ಕ್ರೀಡಾಕೂಟಕ್ಕೆ ಬಹಳ ವಿಜೃಂಭಣೆಯಿಂದ ಇವತ್ತು ಸಜ್ಜುಗೊಳಿಸಿದಂಥ ಕೀರ್ತಿ ಹಂಪಾಪುರ ಶಾಲೆಯವರಿಗೆ ಸಲ್ಲುತ್ತೆ. ಅಲ್ಲಿ ಎಸ್ ಡಿ ಎಂ ಸಿಯ ಅಧ್ಯಕ್ಷರು, ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಸುಮಾರು ನಾನು ಪಕ್ಕದ ಶಾಲೆಗೆ ಬಂದು ಸುಮಾರು ಇಪ್ಪತ್ತು ವರ್ಷಗಳಾಯಿತು. ಇಪ್ಪತ್ತು ವರ್ಷಗಳಿಂದ ಮೊದಲ ಬಾರಿಗೆ ಹಂಪಾಪುರದಲ್ಲಿ ಒಂದು ಗ್ರಾಮೀಣ ಮಟ್ಟದಲ್ಲಿ ಒಂದು ಉತ್ತಮವಾದ ಕ್ರೀಡಾಕೂಟವನ್ನು ಮಾಡಿಸ್ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ, ಈ ಪ್ರದೇಶವನ್ನ ನಿರಂತರವಾಗಿ ಊರಿನ ಹಿರಿಯ ವಿದ್ಯಾರ್ಥಿಗಳು ಹಾಗೂ ಎಸ್ ಎಂ ಸದಸ್ಯರು ಸೇರಿಕೊಂಡು ಹದಿನೈದು ದಿನಗಳಿಂದ ನಿರಂತರವಾಗಿ ಅವರ ಶ್ರಮದಾನವನ್ನು ಮಾಡೋದ್ರ ಮುಖಾಂತರ ಒಂದು ಚಿಕ್ಕದಾದ ಕ್ರೀಡಾಂಗಣವನ್ನು ಸಜ್ಜು ಮಾಡಿಕೊಂಡಿದ್ದಾರೆ. ಈ ಕ್ರೀಡಾಂಗಣದಲ್ಲಿ ಸುಮಾರು ಹದಿನೈದು ಶಾಲೆಗಳು ಹದಿನೈದು ಶಾಲೆಗಳು ನಾನೂರೈವತ್ತಕ್ಕೂ ಹೆಚ್ಚು ಕ್ರೀಡಾಪಟುಗಳು ಈ ಒಂದು ವೃತ್ತ ಮಟ್ಟದ ಕ್ರೀಡಾಕೂಟದಲ್ಲಿ ಭಾಗವಹಿಸುವುದರ ಮುಖಾಂತರ ಕ್ರೀಡೆಯ ಹಿರಿಮೆಯನ್ನ ಎತ್ತಿ ತೋರಿಸುವಂತ ಪ್ರಯತ್ನವನ್ನ ಹಂಪಾಪುರ ಶಾಲೆ ಆ, ಎಲ್ಲ ಶಿಕ್ಷಕ ವೃಂದದವರು, ಶಾಲಾಭಿವೃದ್ಧಿ ಸಮಿತಿಯವರು ಮತ್ತು ಊರಿನ ಸಂಪೂರ್ಣ ಸಹಕಾರ, ಹಿರಿಯ ವಿದ್ಯಾರ್ಥಿಗಳ ಒಂದು ಬಳಗ ಇದಕ್ಕೆ ಸಂಪೂರ್ಣವಾಗಿ ಸಹಕಾರವನ್ನು ಕೊಟ್ಕೊಂಡು ಬಹಳ ವಿಜೃಂಭಣೆಯಿಂದ ಈ ಒಂದು ಕ್ರೀಡಾಕೂಟವನ್ನ ಇವತ್ತು ಮಾಡ್ಕೊಡ್ತಾ ಇರೋದು ನಾವು ಕಾಣ್ತಾ ಇದ್ದೇವೆ.
Thank you sir.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಂಪಾಪುರವು ತುಂಬ ಹಿಂದುಳಿದ ಪ್ರದೇಶದಲ್ಲಿದ್ದು ಅಭಿವೃದ್ಧಿ ಕಂಡಿರಲಿಲ್ಲ. ಈ ಶಾಲೆಯನ್ನು ಹೇಗಾದರೂ ಮಾಡಿ ಅಭಿವೃದ್ಧಿ ಮಾಡಬೇಕು ಜನರ ಸಹಕಾರದಿಂದ ಮತ್ತು ಸರ್ಕಾರಿ ಯೋಜನೆಗಳಿಂದ ಅಂತಂದ್ಬಿಟ್ಟು ಪಣ ತೊಟ್ಟು ಸಮುದಾಯವನ್ನು ತೊಡಗಿಸ್ಕೊಂಡು ಇಷ್ಟು ಮಟ್ಟಿಗೆ ಅಭಿವೃದ್ಧಿ ಮಾಡಿ ಕೊನೆಗೆ ನಮ್ಮ ಇಲಾಖೆಯವರು ನಮಗೆ ಕ್ರೀಡಾ ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತಂದ್ಬಿಟ್ಟು ವಹಿಸಿದಾಗ ನಮಗೆ ಭಯ ಇತ್ತು. ಎಲ್ಲ ಸಮುದಾಯದವರು, ಎಸ್ ಡಿ ಎಂ ಸಿಯವರ ಮತ್ತು ಪಂಚಾಯತಿಯವರ ಸಹಕಾರದಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೋದು ಅಂತಂದ್ಬಿಟ್ಟು ಒಂದು ವಿಶ್ವಾಸವನ್ನಿಟ್ಟು ಮುಂದುವರೆದೆ. ಎಲ್ಲರೂ ಕೂಡ ಶಾಸಕರ ಆದಿಯಿಂದ ಹಿಡಿದು ಗ್ರಾಮ ಪಂಚಾಯತಿ ಸದಸ್ಯರಿಂದ ಹಿಡಿದು ಪ್ರತಿಯೊಬ್ಬ ನಾನು ಕೇಳಿದಂಥ ಎಲ್ಲ ದಾನಿಗಳು ಅಂತ ಹೇಳ್ಬೇಕು, ಅವ್ರನ್ನ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದ್ದಾರೆ ಮತ್ತು ಶಾಲೆಯ ಅಭಿವೃದ್ಧಿಗೂ ಕೂಡ ಸಹಾಯ ಮಾಡಿದ್ದಾರೆ. ನಮ್ಮ ಶಾಲೆಯ ಮುಂಭಾಗ ಫೀಲ್ಡು ಹಳ್ಳಗುಂಡಿಗಳಿಂದ ತುಂಬಿತ್ತು. ಟ್ರ್ಯಾಕ್ಟರ್ ಮಾಲೀಕರನ್ನ ಭೇಟಿ ಮಾಡಿ ಅವರನ್ನ ಕನ್ವಿನ್ಸ್ ಮಾಡಿದಾಗ ನಾವು ಮಾಡ್ಕೊಡ್ತೀವಿ ಸರ್, ನಮ್ಮ ಶಾಲೆಗೆ ಸರ್ವಿಸ್ ಮಾಡ್ತೀವಿ, ನಾವು ಹಳೆ ವಿದ್ಯಾರ್ಥಿಗಳು ಅಂತ ಅಂದ್ಬಿಟ್ಟು ಅವರು ಬಂದು ನಮ್ಮ ಶಾಲೆಯ ಮೈದಾನವನ್ನು ಸ್ವಚ್ಛಗೊಳಿಸ್ಕೊಟ್ಟವ್ರೆ. ಸತೀಶ್ ಸರ್ ಅಂತ ಪಂಚಾಯತಿ ಸದಸ್ಯರು ಅವರು ಕೂಡ ಸಹಕಾರ ನೀಡಿದ್ದಾರೆ. ಪಿ ಡಿ ಒ ಮತ್ತು ನಮ್ಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಬಿ ಒ ಮತ್ತು ವಿಜಯ್ ಕುಮಾರ್ ಸರ್ ಅವರು ಎಲ್ಲರೂ ಕೂಡ ಸಹಕಾರದಿಂದ ನಮ್ಮ ಶಾಲೆಯಲ್ಲಿ ಇವತ್ತು ಒಂದು ಉತ್ತಮ ಭೌತಿಕ ವಾತಾವರಣ ಒಂದು ಸೃಷ್ಟಿಯಾಗಿದೆ. ನಮ್ಮ ಶಾಲೆಯನ್ನು ಹೀಗೆ ಅಭಿವೃದ್ಧಿಪಡಿಸಬೇಕು, ಗಾರ್ಡನ್ ಸ್ಕೂಲ್ ಮಾಡಬೇಕು, ಟೆಕ್ನಾಲಜಿ ಸ್ಕೂಲ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ. ಇಲಾಖೆಯಿಂದ ಮತ್ತು ದಾನಿಗಳ ಸಹಕಾರದಿಂದ ಇದನ್ನು ಸಾಧನೆ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಆಸೆ ಪಟ್ಟಿದ್ದೀನಿ. ಇವತ್ತು ಕಾರ್ಯಕ್ರಮ ಬಿಳಿಜಗಳೂರು ವೃತ್ತ ಮಟ್ಟದ ಕ್ರೀಡಾ ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ಎಲ್ಲರ ಸಹಕಾರನೂ ಕಾರಣ. ನಮ್ಮ ಗ್ರಾಮೀಣ ಭಾಗದಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ಬೇಕು ಅಂತ ಅಂದ್ಬಿಟ್ಟು ನನಗೂ ಆಸೆ ಇತ್ತು. ಆ ಆಸೆಯನ್ನು ಈ ಮೂಲಕ ಪೂರೈಸ್ಕೊಂಡಿದ್ದೀನಿ. ಈಗಲೇ ನಮ್ಮ ಶಾಲೆ ಇನ್ನೂ ಅಭಿವೃದ್ಧಿಯನ್ನು ಕಾಣಬೇಕು ಅಂತಂದ್ಬಿಟ್ಟು ಆಸೆಯನ್ನು ಇಟ್ಕೊಂಡಿದ್ದೀನಿ.
Thank you master.
ಧನ್ಯವಾದಗಳು.
ಮಿತ್ರರಾದ ಮುಖ್ಯ ಶಿಕ್ಷಕರು ನನಗೆ ತುಂಬ ಆಪ್ತ ಸ್ನೇಹಿತರು. ಹಾಗಾಗಿ ಕೆಂಪಾಪುರ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಹಿಂದಿನಿಂದ ಬೇರೆ ಬೇರೆ ಶಾಲೆಗಳು ಕೂಡ ನಡ್ಸ್ಕೊ ಬಂದಿದ್ದಾರೆ. ಹಾಗಾಗಿ ನಾನು ನಮ್ಮ ಸಮಾಜ ಸೇವಕರಿಂದ, ಬೆಂಗಳೂರಿನ ನನ್ನ ಸ್ನೇಹ ನಮ್ಮ ಸ್ನೇಹಿತರುಗಳಿಂದ ಅವರಿಂದ ಆದಂಥ ಕೊಡುಗೆಗಳ ಈ ಶಾಲೆಗೆ ಮುಖ್ಯ ಶಿಕ್ಷಕರ ಪರವಾಗಿ ಈ ಶಾಲೆ ಮಕ್ಕಳಿಗೆ ನೀಡಿರುವಂಥದ್ದು ನಮ್ಮ ಸಮಾಜ ಸೇವಕರಾದ ಬಾಬು ರೆಡ್ಡಿ ಮತ್ತು ಎಂ ರಮೇಶ್ ಬಾಬು, ರಮೇಶ್ ಕೃಷ್ಣವೇಣಿ ಎಂಟರ್ಪ್ರೈಸಸ್ ಇಂಥವರಿಂದ ಬಹಳಷ್ಟು ಸಹಾಯಧನಗಳ, ನೋಟ್ ಪುಸ್ತಕಗಳು, ಕ್ರೀಡಾ ಸಾಮಗ್ರಿಗಳು ಅಂಥದ್ದೆಲ್ಲ ಕೊಡುಗೆಯಾಗಿ ನೀಡಿದೆ.
ಇವತ್ತಿನ ಕಾರ್ಯಕ್ರಮ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈ ಕಾರ್ಯಕ್ರಮಗಳು ಕೂಡ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಅಷ್ಟಾಗಿ ತುಂಬಾ ಚೆನ್ನಾಗಿದೆ ಸರ್. ಅಕ್ಕಪಕ್ಕದ ಗ್ರಾಮಸ್ಥರುಗಳು ಮತ್ತು ಮಿತ್ರ ಬಳಗ ಎಲ್ಲ ಸಹಕರಿಸಿದ್ದಾರೆ. ಒಕ್ಕೂಟನೂ ತುಂಬಾ ಚೆನ್ನಾಗಿ ನಡೀತಾ ಇದೆ. Thank you sir.
Thank you.
ಮಾಡ್ಕೋಬೇಕು. ವೇದಿಕೆ ಎಡಭಾಗದಲ್ಲಿ ನೋಡಿ ಕಾಣ್ತಿದೆಯಲ್ಲ, ಮರದ ಪಕ್ಕ ಬಂದು ಕೂತ್ಕೋಬೇಕು. ಬಾಲಕ ಹಾಗೂ ಬಾಲಕಿಯರ ಇನ್ನೂರು ಮೀಟರ್ ಓಟಕ್ಕೆ.